ಎಂಟು ವರ್ಷ ತೆರಿಗೆ ತಕೊಂಡು ಈಗ ನರೇಂದ್ರ ಮೋದಿ ಅವರು ಫೋಟೋ ಹಾಕೊಂಡು ನಾವು ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ಅಂತಾರಲ್ಲ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು ಈಗಾಗಲೇ ಡೆಲ್ಲಿ ಬಾಂಬೆ ಬಿಟ್ರೆ ನಾವೇ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು ಬೆಂಗಳೂರು ನಗರನೇ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹೋಗ್ತದಲ್ಲ ನಮ್ಗೆ ಎಷ್ಟು ಗೊತ್ತಾ ಬರೋದು ತೆರಿಗೆ ನೀವೆಲ್ಲ ತಿಳ್ಕೊಬೇಕು ನಗರದವರು ಒಂದು ರೂಪಾಯಿ ನಾವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರೆ ನಮಗೆ ಬರ್ತಕ್ಕಂಥದ್ದು ಹದಿನಾಲ್ಕರಿಂದ ಹದಿನೈದು ಪೈಸೆ ಮಾತ್ರ ಎಷ್ಟು ಕೇಂದ್ರ ಸರ್ಕಾರಕ್ಕೆ ಒಂದು ರೂಪಾಯಿ ಕೊಡ್ತೀವಿ ನಾವು ತೆರಿಗೆ ತೆರಿಗೆ ರೂಪದಲ್ಲಿ ಒಂದು ರೂಪಾಯಿ ಕೊಟ್ಟರೆ ವಾಪಸ್ ಬರ್ತಕ್ಕಂಥದ್ದು ಎಷ್ಟಪ್ಪ ಅಂತಂದರೆ ಹದಿನಾಲ್ಕರಿಂದ ಹದಿನೈದು ಪೈಸೆ ಕಾರ್ಪೊರೇಟರ್ ನೀವು ತಿಳ್ಕೋಬೇಕು ಕಣೇ ಹೇಳ್ಬೇಕು ಜನರಿಗೆ ಗೊತ್ತಾಯ್ತಾ ಆದರೂ ಕೇಂದ್ರ ಸರ್ಕಾರದ ಹಣ ಇಲ್ಲಿ ಬಿಜೆಪಿಯವರು ಕೇಂದ್ರ ಸರ್ಕಾರದ ಹಣ ನಮ್ ದುಡ್ಡೇ ಕೊಡೋದು ನಮ್ ದುಡ್ಡು ವಾಪಸ್ ಕೊಡೋದು ಹದಿನಾಲ್ಕರಿಂದ ಹದಿನೈದು ಪೈಸೆ ವಾಪಸ್ ಕೊಡ್ತಾರೆ ಸಾಕ ನಾವು ಹೆಚ್ಚಿಕೊಡ್ಬೇಕು ಅಂತಂದ್ರೆ ರಾಜಕೀಯ ಮಾಡ್ತಾರೆ ಅಂತ ಹೇಳೋದು ಹೆಚ್ಚು ಕೊಡಬೇಕು ಅಂತಂದ್ರೆ ರಾಜಕೀಯ ನೋಡಿ ಈಗ ನಿಮ್ಮೆಲ್ರಿಗೂ ಗೊತ್ತಿದೆ ಯಾಕಂದ್ರೆ ಯಾರಪ್ಪ ಎರಡ್ ಸಾವಿರದ ಹದಿನೇಳರಲ್ಲಿ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಎರಡ್ ಸಾವಿರದ ಹದಿನೇಳರಲ್ಲಿ గూడ్స్ అండ్ సర్వీస్ ట్యాక్స్ హాక్తరు ఇదే నరేంద్ర మోదీ ఇదే నరేంద్ర మోదీ వర్షాలు తెలు వసూలు మాబుట్ వర్షిద్ద నాలు రేట్ ఎరడు రేట్ మిబుట్టు రేషనైజ్బుట్టు వర్ష తెరేంద్ర మోదీ ఫోటో హ ನಾವು ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ಅಂತಾರಲ್ಲ ಇದು ನ್ಯಾಯನ ಹೇಳ್ರಿ ನೀವೇ ಮತ್ತೆ ಪಾಠ ಕಲಿಸ್ಬೇಕು ಬೇಡ ಅವರಿಗೆ ಬುದ್ಧಿನ ನಾನು ನಿನ್ನೆ ಪುತ್ತೂರ್ಗೆ ಹೋಗಿದ್ದೆ ಪುತ್ತೂರಿನಲ್ಲಿ ಪ್ರಶ್ನೆ ಕೇಳುವುದು ನನಗೆ ಜಿ ಎಸ್ ಟಿ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಅಂದ್ರೆ ನಾವು ನಾವು ಕೊಡ್ತಕ್ಕಂಥದ್ದು ಅದರಲ್ಲಿ ಇದ್ದಕ್ಕಿದ್ದಾಲೆ ನಾಲ್ಕು ರೇಟ್ ಮಾಡಿದವರು ಇವರೇ ಎರಡು ರೇಟ್ ಮಾಡಿದವರು ಇವರೇ ಎಂಟು ವರ್ಷ ತೆರಿಗೆ ವಸೂಲು ಮಾಡಿಬಿಟ್ಟಿದ್ರೆ ನಿಮ್ಮಿಂದ ಎಂಟು ವರ್ಷದ ಮೇಲೆ ರಾಷನಲೈಸ್ ಮಾಡ್ತೀವಿ ಅಂತೇಳಿ ಅದನ್ನೆಲ್ಲ ಎಮ್ ಎಲ್ ಎಗಳೆಲ್ಲ ಫೋಟೋ ಹಾಕಿಸ್ಕೊಂಡಿರೋದು ಪ್ರಧಾನಮಂತ್ರಿಗಳು ಫೋಟೋ ಹಾಕಿಸ್ಕೊಂಡಿರೋದು ಇದು ಸರಿನಾ ಸರಿನಾತು ಗೊತ್ತಾ ಪರಿಣಾಮ ಏನಾಯ್ತು ಗೊತ್ತಾ ನಾವು ಜಿ ಎಸ್ ಟಿ ಕಲೆಕ್ಟ್ ಮಾಡಿಕೊಡ್ತಿದ್ವಲ್ಲ ಅದರಲ್ಲಿ ಕರ್ನಾಟಕಕ್ಕೆ ನಾವು ವಾಪಸ್ ಬರ್ತಾ ಇತ್ತು ಕರ್ನಾಟಕಕ್ಕೆ ಸುಮಾರು ಹದಿನೈದು ಸಾವಿರ ಕೋಟಿ ಕಡಿಮೆ ಆಯಿತು ಎಷ್ಟು ಯಾರಿಗ ನಷ್ಟ ನಮಗೆ ನಷ್ಟ ಅಲ್ವಾ ನಾನು ಅದಕ್ಕೆ ಹೇಳ್ತಾ ಇದ್ದೆ ಹದಿನೈದು ಸಾವಿರ ಕೋಟಿ ನಮಗೆ ಕಡಿಮೆ ಆಗೋಯ್ತು ಯಾರು ಹೇಳ್ಕೊಳ್ಳೋದು ಇದನ್ನ ಅವರು ಫೋಟೋ ಹಾಕಿಸ್ಕೊಂಡು ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ಇದು ಗಿಫ್ಟಾ ಹೊಸ ಕಾರ್ಯಕ್ರಮ ಕೊಟ್ಟಿದಾರಾ ಬೆಂಗಳೂರು ನಗರಕ್ಕೆ ಅವ್ರು ಹೇಳಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಕೇಳಲ್ಲ ಒಟ್ಟು ಓಟು ಒತ್ತಾರ್ಲಿಮೆಂಟ್ಗೆ ಒತ್ತು ಬಿಡ್ತಿರಲ್ಲ ಏನೆಯ ಪಾರ್ಲಿಮೆಂಟ್ಗೆ ಒತ್ತಾ ಒತ್ತಾ ಬಿಡ್ತಿರ ಮೋದಿ ಮೋದಿ ಓದಿ ಏಯ್ ಬಿಡಪ್ಪ ಬಿಡು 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 ಹೇಗೆ ಬಿಡಲಿ ಬಿಡಲಿ ರೀತಿಗಳಲ್ಲಿ ಬಿಡ ಕೇಳಿ ಪ್ರಶ್ನೆ ಕೇಳು ಕೇಳಿ ಮಧ್ಯದಲ್ಲಿ ತೊಂದರೆ ಕೊಡಬೇಡ ಅಷ್ಟೇ ಕೇಳು ನೀನು ಹೇಳೋದನ್ನ ಆಮೇಲೆ ಬೇಕಾದ್ರೆ ನೀನು ಪ್ರೈವೇಟ್ ಪ್ರತ್ಯೇಕವಾಗಿ ಭೇಟಿ ಮಾಡು